ನಾನು ಇನ್ನೊಬ್ಬರ ಹತ್ರ ಕೈ ಒಡ್ಡುವಂಥ ಅಗತ್ಯ ಇರೋದಿಲ್ಲ. 2008ರಲ್ಲೇ ಇಲ್ಲಿ ಒಂದು ಚುನಾವಣೆಗೂ ಬಂದು ಸ್ಪರ್ಧೆ ಮಾಡಿದ್ದೆ. ನಮ್ಮ ವೇದಿಕೆ ಸೀಮಿತವಾಗಿದ್ದರಿಂದ ನನ್ನ ವಿಚಾರಗಳು ಎಷ್ಟೋ ಜನಕ್ಕೆ ತಲುಪಲಿಲ್ಲ ಅನ್ನೋದು ಬಿಟ್ಟರೆ ಇವತ್ತಿಗೆ ಒಂದು ಸಾರ್ಥಕವಾದ ಬದುಕನ್ನು ನಾನು ಬದುಕ್ತಿದ್ದೀನಿ. ಒಂದು ಓಟು ಒಂದು ನೋಟು, ಜನರೇ ಅಭ್ಯರ್ಥಿಯನ್ನು ಆ ಚುನಾಯಿಸುವಂಥ ಸಂದರ್ಭದಲ್ಲಿ ಆ ಚುನಾವಣಾ ಪ್ರಚಾರದ ಖರ್ಚು ವೆಚ್ಚಗಳನ್ನು ನಿಭಾಯಿಸಿದ್ರೆ ಸಾಕಷ್ಟು ಜನಪರ ಕೆಲಸಗಳನ್ನು, ಸಾಹಿತ್ಯ ಸಾಂಸ್ಕೃತಿಕ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MCN media news. ನಾನು ಚಂದ್ರಶೇಖರ್ ಯಲಬುರ್ತಿ. ವೀಕ್ಷಕರೇ, MCN media news ಪ್ರತಿ ವಾರ ಪ್ರತಿಯೊಬ್ಬ ವಿಶೇಷ ಸಾಧನೆ ಮಾಡಿದ ಅತಿಥಿಗಳನ್ನು ಸಂದರ್ಶನ ಮಾಡ್ತಾ ಬರ್ತಾ ಇದೆ. ಅದೇ ರೀತಿ ಈ ವಾರ ಕೂಡ ಒಬ್ಬ ವಿಶೇಷ ಅತಿಥಿ ನಮ್ಮ ಜೊತೆ ಇದ್ದಾರೆ. ಸೊ ಕರ್ನಾಟಕ ರಾಷ್ಟ್ರ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಈಗ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಏನು ravikrishna reddy ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಸೊ ಇವತ್ತು ಅವರ ಏನು ಜೀವನದ ಯಶೋಗಾಥೆ ಮತ್ತು ಅವರ ರಾಜಕಾರಣದ ಏನು KRS ಪಕ್ಷದ ಇವತ್ತಿನ ಸ್ಥಿತಿಗತಿಗಳ ಬಗ್ಗೆ ಮತ್ತು ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಲಂಚ ಮುಕ್ತ ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡೋ ನಿಟ್ಟಿನಲ್ಲಿ ಹೊರಟಿರುವ ಅವರ ಒಂದು ಆಂದೋಲನಕ್ಕೆ ವಿಸ್ತೃತವಾಗಿ ಮಾತಾಡೋಕ್ಕೆ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಹೇಳಿ, ravikrishna reddy ಅವರಂದ್ರೆ ಯಾರು? ಅಂದ್ರೆ ನಾವು ಸಂದರ್ಶನವನ್ನ ಏನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡ್ಕೊಡಿ.
ವೀಕ್ಷಕರಿಗೆ ಈಗಾಗಲೇ ಬಹುಶಃ ನನ್ನ ಪರಿಚಯ ಇರುತ್ತೆ. ಯಾಕಂದರೆ ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ, ಡಿಜಿಟಲ್ ಮೀಡ್ಯಾದಲ್ಲಿ, TV ಇದರಲ್ಲಿ ಕಳೆದ 7-8 ವರ್ಷಗಳಿಂದ ನನ್ನನ್ನು ನೋಡ್ಕೊಂಡು ಬಂದಿದ್ದಾರೆ ಅಂತ ನಾನು ಭಾವಿಸ್ತೀನಿ. ರಾಜ್ಯದಲ್ಲಿ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಜ್ಞೆ ಇರುವಂತಹ, ಆ ವಿಚಾರಗಳನ್ನ ಗಮನಿಸ್ತಿರುವಂಥವ್ರಿಗೆ ravikrishna reddy ಇವತ್ತು ಒಂದು ಜನಪರ ಪ್ರಾದೇಶಿಕ ಪಕ್ಷ ಆಗಿರುವಂತಹ, ಮೌಲ್ಯಾಧಾರಿತ ರಾಜಕಾರಣವನ್ನು ಮಾಡ್ತಾ ಇರುವಂತಹ KRS ಪಕ್ಷದ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರಾಗಿದ್ದರು. ಅವರೀಗ ಗೌರವಾಧ್ಯಕ್ಷರಾಗಿದ್ದಾರೆ. ಎಲ್ಲ ಇವತ್ತಿನ ಸ್ಥಾಪಿತ ಪಕ್ಷಗಳೇನಿವೆ ಕರ್ನಾಟಕದಲ್ಲಿ, ನಾವು JCB ಅಂತೀವಿ, JDS, Congress, BJP. ಹೇಗೆ JCB ನೆಲ ಬಗೆಯುತ್ತೋ ಆ ಥರಕ್ಕೆ ಇವರು ಜನರ ಬದುಕನ್ನು ಬಗೆಯುವಂಥವ್ರು ಅಂತೇಳಿ ನಾನೇ ಅದಕ್ಕೆ ನಾಮಕರಣ ಮಾಡಿರುವಂಥದ್ದು. ಸೊ ಈ JCB ಪಕ್ಷಗಳ ವ್ಯತಿರಿಕ್ತವಾಗಿ ಒಂದು ಜನಪರವಾದ, ಜನಸಾಮಾನ್ಯರ, ಜನರ ಮಾಲೀಕತ್ವದಲ್ಲಿರುವಂಥ ಒಂದು ರಾಜಕೀಯ ಪಕ್ಷ, ಒಂದು ಪರ್ಯಾಯ ರಾಜಕಾರಣ ವಿಶೇಷವಾಗಿ ಅದನ್ನು ಮಾಡಬೇಕು ಅಂತೇಳಿ ನಾವು ನಿರಂತರವಾಗಿ, ನಾನು ನಮ್ಮ ಸಂಗಾತಿಗಳು ನಮ್ಮ ಪಕ್ಷದಲ್ಲಿ ನಿರಂತರವಾಗಿ 6.5 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಚುನಾವಣೆಗಳು ಸ್ಪರ್ಧಿಸಿದ್ದೀವಿ. ಅದಕ್ಕಿಂತ ಮೊದಲು ನಾನೊಬ್ಬ ಇಲ್ಲೇ ಬೆಂಗಳೂರು ಗ್ರಾಮೀಣ ಭಾಗದವನು, ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನವನು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ 10 ವರ್ಷ ಅಮೇರಿಕದಲ್ಲಿದ್ದು, ಒಬ್ಬ ಲೇಖಕನಾಗಿ, ಕನ್ನಡ ಲೇಖಕನಾಗಿ 4-6 ಪುಸ್ತಕಗಳನ್ನು ಪಬ್ಲಿಷ್ ಮಾಡಿ, ವಿಕ್ರಾಂತ ಕರ್ನಾಟಕ ಅನ್ನುವಂಥ ಒಂದು ವಾರಪತ್ರಿಕೆಯನ್ನು ಅಮೇರಿಕದಲ್ಲಿದ್ದಾಗಲೇ ನಡೆಸಿ, ಅಮೇರಿಕದಲ್ಲಿ ಒಂದು ಕನ್ನಡ ಕೂಟ, ಬೇ ಏರಿಯಾದಲ್ಲಿರುವಂತಹ ಕನ್ನಡ ಕೂಟದ ಅಧ್ಯಕ್ಷನಾಗಿ ಸಾಕಷ್ಟು ಜನಪರ ಕೆಲಸಗಳನ್ನು, ಸಾಹಿತ್ಯ ಸಾಂಸ್ಕೃತಿಕ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ravikrishna reddy ಹೀಗೆ ಅಂತ ಅನ್ನೋದಕ್ಕಿಂತ ಈಗ ಜನಮಾನಸದಲ್ಲಿ ಏನಿದೆ ಅಂದರೆ, ravikrishna reddy ಒಬ್ಬ ಹೋರಾಟಗಾರ, ಸಾಮಾಜಿಕ ಹೋರಾಟಗಾರ, ರಾಜಕೀಯ ಹೋರಾಟಗಾರ, ಹಲವು ಚುನಾವಣೆಗಳನ್ನು ಎದುರಿಸಿದ್ದಾರೆ ಮತ್ತು ಅವರು ಹಣ ಹಂಚದೆ, ಹೆಂಡ ಕೊಡಿಸದೆ ಜನರೇ ತಮ್ಮ ಪ್ರತಿನಿಧಿಗಳನ್ನು ಸ್ವಯಂ ಪ್ರೇರಣೆಯಿಂದ ಆಯ್ಕೆ ಮಾಡ್ಕೊಳ್ಬೇಕು, ಸ್ವಯಂ ಇಚ್ಛೆಯಿಂದ ಆಯ್ಕೆ ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಓಟು ಒಂದು ನೋಟು, ಜನರೇ ಅಭ್ಯರ್ಥಿಯನ್ನು ಆ ಚುನಾಯಿಸುವಂಥ ಸಂದರ್ಭದಲ್ಲಿ ಆ ಚುನಾವಣಾ ಪ್ರಚಾರದ ಖರ್ಚು ವೆಚ್ಚಗಳನ್ನು ನಿಭಾಯಿಸಿದ್ರೆ ಆಗ ಆ ಅಭ್ಯರ್ಥಿ ಜನರ ಹಂಗಿನಲ್ಲಿ ಅನ್ನೋದಕ್ಕಿಂತ ಜನರ ಕೆಲಸ ಮಾಡ್ತಾನೆ ಅಥವಾ ಜನರ ಹತೋಟಿಯಲ್ಲಿರ್ತಾನೆ. ಹಂಗು ಅನ್ನೋದು ಬೇಡ, ಜನರ ಹತೋಟಿಯಲ್ಲಿರ್ತಾನೆ. ಇಲ್ಲ ಅಂದರೆ ಅವನು ಸ್ವಂತ ದುಡ್ಡು ಅದು ಯಾವುದೇ ಮಾರ್ಗದಲ್ಲಿ ಮಾಡಿರೋದಾಗಿರಲಿ ಅವನು ತಂದು ಖರ್ಚು ಮಾಡಿದಾಗ ಜನ ಅವನ ಗುಲಾಮರಾಗ್ತಾರೆ ಹೊರತು ಆತ ಜನಪ್ರತಿನಿಧಿ ಆಗೋದಿಲ್ಲ. ಈ ತರಹದ ಒಂದು ರಾಜಕಾರಣ ravikrishna reddy ಮಾಡ್ತಾ ಇರೋದು. ಮತ್ತು ಅವರು ಲಂಚ ಮುಕ್ತ ಕರ್ನಾಟಕ ಅನ್ನುವಂಥ ಹೆಸರಿನಲ್ಲಿ ಮಾಡಿರುವಂಥ ಅಭಿಯಾನಗಳಿಂದಾಗಿ ರಾಜ್ಯಾದ್ಯಂತ ಲಕ್ಷಾಂತರ ಜನ ಸ್ಫೂರ್ತಿ ಪಡ್ಕೊಂಡಿದ್ದಾರೆ. ಇವತ್ತು ಸರ್ಕಾರಿ ಕಚೇರಿಗಳಿಗೆ, ಪೊಲೀಸ್ ಠಾಣೆಗಳಿಗೆ ಯಾರಾದರೂ ಒಂದು ಸಮೂಹ, ಒಂದು ಗುಂಪು ಧೈರ್ಯವಾಗಿ ಹೋಗ್ತಾ ಇದೆ ಅಂದರೆ ಅದು KRS ಪಕ್ಷ, KRS ಪಕ್ಷದ ಜೊತೆಗಿರುವಂಥವರು. ಈ ತರಹದ ಒಂದು ಹಲವು ಭಾವನೆಗಳಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದರಿಂದ ಆಚೆಗೆ ವೀಕ್ಷಕರಿಗೆ, ನಿಮ್ಮ ವೀಕ್ಷಕರು ಅವರು ಯಾವ್ಯಾವ ವರ್ಗ, ಪ್ರಾದೇಶಿಕ ಯಾವ ಥರ ಬಂದಿರ್ತಾರೆ ಅನ್ನೋದ್ರ ಮೇಲೆ ಅವ್ರಿಗೆ ಬಹುಶಃ ravikrishna reddy ಪರಿಚಯ ಇದೆ ಅಂತ ನಾನು ಭಾವಿಸ್ಕೊಳ್ತೀನಿ. ತುಂಬ ಹೆಚ್ಚಿನ ಪರಿಚಯ ನಾನು ಮಾಡ್ಕೊಡೋದು ಸರಿ ಹೋಗಲ್ಲ.
ಈ ravikrishna reddy ಅವರು ಅಂದ್ರೆ ದೂರದ ಅಮೆರಿಕದಲ್ಲಿ ವೆಲ್ ಸೆಟಲ್ಡ್, ಒಂದು ಒಳ್ಳೆ ಹುದ್ದೆಯಲ್ಲಿದ್ರಿ. ಅದರಲ್ಲಿ ಈಗ IT boom ಆಗಿದೆ. ಸೊ IT ಅಲ್ಲಿದ್ದು ಲಕ್ಷಾಂತರ ರೂಪಾಯಿ ಸಂಬಳವನ್ನ ಮಾಡ್ಕೊಂಡು ಒಂದು ಕೌಟುಂಬಿಕ ಜೀವನ ನಡೆಸ್ಕೊಂಡು ಯಾಕೆ ಸರ್ ಈ ಸೆಳೆತ, ಯಾಕೆ ಮತ್ತೆ ತಾಯ್ನಾಡಿಗೆ ಬಂದು ಸೇವೆ ಮಾಡ್ಬೇಕು ಅನ್ನೋ ಪಿಡಿತ ಯಾಕೆ ಬಂತು?
ನೋಡಿ, ಒಂದು ಪ್ರೇರಣೆ ಮನುಷ್ಯನಿಗೆ ಆಗಾಗ ಕೆಲವೊಂದು ಪ್ರೇರಣೆಗಳಾಗುತ್ತೆ, ಕೆಲವೊಂದು ಸಾಮಾಜಿಕ ಒತ್ತಡಗಳು, ಕೌಟುಂಬಿಕ ಒತ್ತಡಗಳು, ಅದಕ್ಕಿಂತ ಹೆಚ್ಚಾಗಿ ಆತ್ಮದ ಕರೆ. ನಮ್ಮ ಹೃದಯ ಅಥವಾ ನಮ್ಮ ಆತ್ಮ ನಿನ್ನ ಬದುಕು, ನಿನ್ನ ಡೆಸ್ಟಿನಿ, ನಿನ್ನ ವಿಧಿ ಈ ಥರಕ್ಕಿದೆ ಅನ್ನೋದನ್ನು ತೋರಿಸ್ತಾ ಇರುತ್ತೆ. ಅಂತಹ ಸಂದರ್ಭಕ್ಕೆ ನಾವು ನಮ್ಮ ಹೃದಯದ ಕರೆಗೆ, ಆತ್ಮದ ಕರೆಗೆ, ಯಾವುದಾದ್ರೂ ಕರೆ ಅಂತ ಹೇಳಿ ನೀವು ಅದನ್ನು, ಅದಕ್ಕೆ ಹೋಗೊಟ್ಟಾಗ ಕೆಲವೊಂದು ಏನು ಸ್ಟೇಟಸ್ ಕೋ ಏನಿರುತ್ತೆ ಅವರ ಯಥಾಸ್ಥಿತಿಯಿಂದ ಬದಲಾಗಿ ಬೇರೆ ಕಡೆಗೆ ಬರ್ತಾರೆ. ನನಗೂ ಅದೇ ಥರದ ಒಂದು ಚಿಕ್ಕಂದಿನಿಂದಲೂ ನನಗಿದ್ದಿದ್ದು ಸಾಮಾಜಿಕವಾಗಿ ನಾನೇನಾದರೂ ಕೆಲಸ ಮಾಡಬೇಕು ಆ ಥರದ ದೃಷ್ಟಿ ಇತ್ತೇ ಹೊರತು ನನಗೆ ನಾನು ಶ್ರೀಮಂತನಾಗಬೇಕು, ಕಾಲ ಮೇಲೆ ನಿಲ್ಲಬೇಕು ಅಂತಿತ್ತು. ಸೊ ಯಾವಾಗ ಕಾಲ ಮೇಲೆ ನಿಂತು ಇನ್ನು ನಾನು ಭಾರತಕ್ಕೆ ವಾಪಸ್ ಹೋದ್ರೂ ನಾನು ಇನ್ನೊಬ್ಬರ ಹತ್ರ ಕೈ ಒಡ್ಡುವಂಥ ಅಗತ್ಯ ಇರೋದಿಲ್ಲ, ನನ್ನ ಒಂದು ಸರಳವಾಗಿ ಬದುಕೋದಕ್ಕೆ ಏನು ತೊಂದರೆ ಇಲ್ಲ ಅನ್ನುವಂತಹ ದಿನ ಬಂದಾಗ ನಾನು ನಮ್ಮ ಕುಟುಂಬ ಸಮೇತನಾಗಿ ಅಮೇರಿಕದಿಂದ ಭಾರತಕ್ಕೆ ವಾಪಸ್ಸಾದೆ. ಆವತ್ತಿಂದ ಅದಕ್ಕಿಂತ ಮೊದಲೇ ನಾನು 2008ರಲ್ಲೇ ಇಲ್ಲಿ ಒಂದು ಚುನಾವಣೆಗೂ ಬಂದು ಸ್ಪರ್ಧೆ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲೊಂದು ಮೌಲ್ಯಾಧಾರಿತ ರಾಜಕಾರಣ, ಮೌಲ್ಯಾಗ್ರಹ ಅಂತ ಒಂದು 3 ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದ್ದೆ. ಅದೇ ವಿಚಾರವಾಗಿ ಅಮೇರಿಕದಿಂದ ರವಿ ಅಂತೇಳಿ ವಿಕ್ರಾಂತ ಕರ್ನಾಟಕ ವಾರಪತ್ರಿಕೆಯಲ್ಲಿ ಹಲವು ಸಾಮಾಜಿಕ, ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ, ಜಾಗತಿಕ ವಿದ್ಯಮಾನಗಳ ಬಗ್ಗೆಯೂ ಸಹ ನಾನು ಬರೀತಿದ್ದೆ. ಬಹುಶಃ ನನ್ನಷ್ಟು ವಿಪುಲವಾಗಿ ಮತ್ತು ವೈವಿಧ್ಯಮಯವಾಗಿ ಬರೆದಿರುವಂತಹ, ಬರೀತಿರುವಂಥ ಕನ್ನಡ ಲೇಖಕರು ಕಡಿಮೆ, ಅಪರೂಪ. ಆದರೆ ನನ್ನ ವೇದಿಕೆ ಏನಿತ್ತು ವಿಕ್ರಾಂತ ಕರ್ನಾಟಕ, ಆ ವೇದಿಕೆ ಬಹಳ ಸಣ್ಣ ವೇದಿಕೆ ಆಗಿತ್ತು. ಅದು ಒಂಥರ ವಿಫಲ ಪ್ರಯೋಗ ಆಗಿತ್ತು. ಹಾಗಾಗಿ ಅದು ಭಾಳ ಜನ ಗೊತ್ತಾಗಿಲ್ಲ. ಗೊತ್ತಿದ್ದವರು ಭಾಳ ಮೆಚ್ಕೊಂಡ್ರು. ನಾನೊಬ್ಬ ನನಗೆ ಗೊತ್ತಿರೋ ಹಾಗೆ ನನಗೆ ಖಾತ್ರಿ ಇದೆ, ಯಾಕಂದ್ರೆ ನಾನು ಭಾಳ ಭಾಳ ವಿಸ್ತಾರವಾದ ವಿಪುಲವಾಗಿ ಓದಿರುವಂತಹ ಒಬ್ಬ ಓದುಗನಾಗಿ ನನ್ನ ಬರವಣಿಗೆ ನಾನು ಈಗಲೂ ನೋಡಿದಾಗ ನಾನೊಬ್ಬ ಗಟ್ಟಿ ಶಕ್ತಿಶಾಲಿಯಾದ ಚಿಂತಕ ಮತ್ತು ಲೇಖಕ ಅನ್ನೋದು ನನಗನ್ಸಿದೆ. ಆದರೆ ಆಗಲೇ ಹೇಳ್ದಂಗೆ ಅದಕ್ಕೊಂದು ದೊಡ್ಡ ವೇದಿಕೆ ನನಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಸಿಗಲಿಲ್ಲ. ಹಾಗಂತೇಳಿ ನಾನು ಬರೆದಿದ್ದು ಏನು ಒಳ್ಳೆಯ ಸಾಹಿತ್ಯ. ಕುವೆಂಪು ಅವ್ರಿಗೆ ನೋಬೆಲ್ ಬರದೇ ಇರಬಹುದು, ನೋಬೆಲ್ ಬರುವ ಸಾಹಿತಿಗಳು ಎಷ್ಟೋ ಸಾಹಿತಿಗಳಿಂತ ಅತ್ಯುತ್ತಮ ಸಾಹಿತ್ಯವನ್ನು ಕುವೆಂಪು ಕನ್ನಡದಲ್ಲಿ ಬರೆದಿದ್ದಾರೆ. ಕನ್ನಡ ಅನ್ನುವಂಥದ್ದು ಒಂದು ಸೀಮಿತವಾದಂತಹ ನೆಲೆ ಅನ್ನುವಂಥ ದೃಷ್ಟಿಕೋನದಲ್ಲಿ ನಾವು ನೋಡಿದಾಗ, ಅಂದರೆ ಜಾಗತಿಕ ಸಾಹಿತ್ಯಿಕ ವಲಯದಲ್ಲಿ ಆ ಕುವೆಂಪು ಅವರಿಗೆ ಅವ್ರು ಇಂಗ್ಲೀಷ್ ಸಾಹಿತ್ಯ ಆಗಿದ್ದರೆ ಅಥವಾ ಬೇರೆ ಇನ್ಯಾವುದಾವುದೋ ಐರೋಪ್ಯ ರಾಷ್ಟ್ರದ ಯಾವುದೋ ಒಂದು ದೇಶ ಭಾಷೆಯ ಸಾಹಿತ್ಯ ಆಗಿದ್ದಿದ್ರೆ ಅವ್ರಿಗೆ ಬಹಳ ಬೇಗ ಮಾನ್ಯತೆ ಬರ್ತಿತ್ತು ಅಂತ ಅಂದ್ಕೊಳ್ಬೋದು. ಅದು ಸ್ಪ್ಯಾನಿಷ್ ಇರಬಹುದು ಅಥವಾ ಇಂಗ್ಲೀಷ್ ಇರಬಹುದು. ಆದರೆ ಕುವೆಂಪು ಹಾಗಂತೇಳಿ ಬಹಳ ಶಕ್ತಿಶಾಲಿ ಲೇಖಕ, ದಾರ್ಶನಿಕ ಲೇಖಕ, ಕನ್ನಡದ ಕುಲನಾಯಕರಲ್ಲಿ ಒಬ್ಬರು ಅಗ್ರಗಣ್ಯರು. ಹಾಗಾಗಿ ನನಗೂ ಅಷ್ಟೇ, ನಮ್ಮ ವೇದಿಕೆ ಸೀಮಿತವಾಗಿದ್ದರಿಂದ ನನ್ನ ವಿಚಾರಗಳು ಎಷ್ಟೋ ಜನಕ್ಕೆ ತಲುಪಲಿಲ್ಲ ಅನ್ನೋದು ಬಿಟ್ಟರೆ ನಾನೊಬ್ಬ ಶಕ್ತಿಶಾಲಿ ಲೇಖಕ. ಹಾಗಾಗಿ ಇವೆಲ್ಲದರಿಂದಾಗಿ ನನಗೊಂದು ಕರೆ ಏನಿತ್ತು, ಆತ್ಮದ ಕರೆ, ನಾನು ಈ ಸಮಾಜಕ್ಕಾಗಿ ಕೆಲಸ ಮಾಡಬೇಕು. ಹೇಗೆ ಮಹಾತ್ಮ ಗಾಂಧೀಜಿ, ನೆಹರು, ಬುದ್ಧ, ಬಸವಣ್ಣ ಈ ಥರದ ಹಲವಾರು ನಮ್ಮ ಪೂರ್ವಿಕರು ಸಮಾಜದ ಹಿತಕ್ಕಾಗಿ, ಜನರ ಹಿತಕ್ಕಾಗಿ, ನಾಡಿಗಾಗಿ ಕೆಲಸ ಮಾಡಿದ್ರು. ಆ ಥರದ ಒಂದು ದೇಶ ಪ್ರೇಮದ ಕರೆ ನನ್ನ ಹೃದಯದಲ್ಲಿತ್ತು. ಆ ಕಾರಣಕ್ಕಾಗಿ ನಾನು ಬಂದು ಒಂದು ಇವತ್ತಿಗೆ ಒಂದು ಸಾರ್ಥಕವಾದ ಬದುಕನ್ನು ನಾನು ಬದುಕ್ತಿದ್ದೀನಿ. Ravikrishna reddy ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾಗ ಏನು ಕೆಲಸ ಮಾಡ್ತಾ ಇದ್ನೋ ಆ ಥರದ ಕೆಲಸ ಮಾಡೋದಕ್ಕೆ ಲಕ್ಷಾಂತರ ಜನ ಇದ್ದಾರೆ. ಬೆಂಗಳೂರಲ್ಲಿ ಒಂದು 10-20 ಲಕ್ಷ ಜನ ನಾನು ಏನು ಕೆಲಸ ಮಾಡ್ತಾ ಇದ್ದಾರೆ. ಭಾರತೀಯರೇ ಅಮೇರಿಕದಲ್ಲಿ ನಾನಿದ್ದಂತಹ ಜಾಗದಲ್ಲಿ ಸಿಲಿಕಾನ್ ವ್ಯಾಲಿ ಅಂತ ಏನು ಹೇಳ್ತಾರೋ ಅಲ್ಲಿ ಲಕ್ಷಾಂತರ ಜನ ಇಂಡಿಯನ್ಸೇ ಇದ್ದಾರೆ. ಆದರೆ ಇವತ್ತು ಕರ್ನಾಟಕದಲ್ಲಿ ravikrishna reddy ಮಾಡ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇರೋನು ಒಬ್ಬನೇ. ಚುನಾವಣಾ ರಾಜಕಾರಣದಲ್ಲಿ ಗೆದ್ದಿಲ್ಲ, ನಾವು ಜೀವನದಲ್ಲಿ ಗೆದ್ದಿದ್ದೀವಿ. ಪರಮಭ್ರಷ್ಟ ಪರಮ ದುಷ್ಟ ವ್ಯವಸ್ಥೆ ಇವತ್ತಿರುವಂಥದ್ದು ನನಗನ್ನಿಸ್ದಂಗೆ ಇವತ್ತಿನ ಮಟ್ಟಕ್ಕೆ. ಇವತ್ತು ಜನರನ್ನೇ ನಾವು ಆ ಸ್ಥೈರ್ಯ ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ನಿಲ್ಲಿಸಬೇಕಾಗಿದೆ. ಇವತ್ತಿರೋ ಪಾರ್ಲಿಮೆಂಟಲ್ಲಿ ಅರ್ಧಕ್ಕರ್ಧ, ಬಹುಶಃ 40%, ಅರ್ಧಕ್ಕರ್ಧ ಅಲ್ಲದೆ 40% MPಗಳ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ. ಆ ಆಸ್ತಿ ಸಂಪತ್ತು 1-2% ಜನರ ಕೈಯಲ್ಲಿದೆ. ನಾನು ಹೇಳೋದಕ್ಕೆ ಮೋದಿ ಯುದ್ಧ ನಿಲ್ಲಿಸರು ಅಂತ ಹೇಳ್ತಿದಾರಲ್ವಾ. ಇವತ್ತು ದೊಡ್ಡ ಸಾಮಾಜಿಕ ಪಿಡುಗು, ಸಾಮಾಜಿಕ ನ್ಯಾಯಕ್ಕೆ ಅತಿ ದೊಡ್ಡ ಶತ್ರು ಅಂದ್ರೆ ಇವತ್ತು ಲಂಚಕೋರತನ ಮತ್ತು ಭ್ರಷ್ಟಾಚಾರ. ಇಡೀ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ನಾಶ ಮಾಡ್ತಾ ಇದ್ದಾರೆ. ದೆವ್ವಗಳು ನಮ್ಮನ್ನ ಆಳ್ತಾ ಇವೆ.